ಒಂದು ಮನುಷ್ಯ, ಈ ಮನುಷ್ಯ ಯಾರು ಬೇಕಾದ್ರೆ ಮಾನವರು, ಅರ್ಥ ಆಯ್ತಲ್ಲ? ಊಟ ಹೇಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ?
ಕೈಯಲ್ಲಿ ತೆಗೆದು ಊಟ ಭಯ.
ಕೈಯಲ್ಲಿ ತೆಗೆದು ಮಾಡ್ತಾರೆ, ಅದು ಸರಿ, ಇಲ್ಲ ಅಂತ ಹೇಳೋದಿಲ್ಲ, ಅರ್ಥ ಆಯ್ತಲ್ವ?
ಹೌದು. ಹೌದು.
ಒಂದು ಊಟ ಮಾಡೋ ಪದ್ಧತಿ ಅಂತ ಹೇಳಿದರೆ ಸ್ವಲ್ಪ ಬಿಸಿ ಬಿಸಿ ಇರಬೇಕು, ಆ ಸಮಯಕ್ಕೆ ಸಿಗಬೇಕು.
ಹೌದು.
ಅಲ್ವಾ? ಸತ್ಯ ಅಲ್ವಾ?
ಹೌದು ಗುರು.
ಊಟ ಮಾಡೋ ಪದ್ಧತಿ ಸ್ವಲ್ಪ ಬಿಸಿ ಬಿಸಿ ಇರಬೇಕು, ಫ್ರೆಶ್ ಇರಬೇಕು ಊಟ ಮಾಡುವಾಗ. ಆ ಫ್ರೆಶ್ ಖುಷಿ ಖುಷಿ ಆಗ್ತದೆ, ಬಿಸಿ ಬಿಸಿ ಊಟ ಮಾಡಲಿಕ್ಕೆ ಆಗ್ತದೆ, ಸಂತೋಷ ಪಡ್ತಾರೆ ಅಲ್ವಾ? ಅದೇ ಆಹಾರ, ಅದೇ ಊಟ ಏನು ಬೇಕಾದ್ರೂ ಇರ್ಬೋದು, ಅರ್ಥ ಆಯ್ತಲ್ವ? ಫಲಾಹಾರ ಇರ್ಬೋದು, ಅಲ್ಲ ಅನ್ನ ಪ್ರಸಾದ ಇರ್ಬೋದು, ಅಲ್ಲ ಇನ್ನು ಅನೇಕ ರೀತಿಯ ವಿಚಾರಗಳಿರ್ಬೋದು ಪ್ರಸಾದದಲ್ಲಿ, ಊಟದಲ್ಲಿ, ಅರ್ಥ ಆಯ್ತಲ್ವ? ಟಿಫಿನ್ ಐಟಮ್ ಅಂತೇಳಿ, ಅರ್ಥ ಆಯ್ತಲ್ವ? ಒಟ್ಟಿನಲ್ಲಿ ಊಟವೇ. ಅದೇ ಊಟ ಸ್ವಲ್ಪ ತಣಿದು ಹೋಯಿತು, ಊಟ ಮಾಡುವವನಿಗೆ ಹೇಗಿರ್ತದೆ? ತಣಿದು ಹೋಯಿತು ಸ್ವಲ್ಪ, ಅದು ಎಂತ ಹೇಳೋದು, ತಣ್ಣಗೆ ಆಯಿತು, ಆರಿ ಹೋಯಿತು, ಆರಿ ಹೋಯಿತು, ಅರ್ಥ ಆಯ್ತಲ್ವ?
ಆರೋಗ್ಯ.
ಅದು ನಮ್ಮ ಭಾಷೆಯಲ್ಲಿ ತಣಿದು ಹೋಯಿತು ಅಂತ ಹೇಳೋದು, ತಣ್ಣಗೆ ಮಾಡು ಅಂತೇಳಿ, ಅರ್ಥ ಆಯ್ತಲ್ವ? ಇಲ್ಲಿ ಆರಿ ಹೋಯಿತು, ಹಾರಿ ಹೋಯಿತು. ಹಾರಿ ಹೋಯಿತು ಅಂದರೆ ಪಕ್ಷಿಗಳು, ಅರ್ಥ ಆಯ್ತಲ್ವ? ವಿಷಯ ಹೇಳೋದು ಸ್ವಲ್ಪ ಉಚ್ಚಾರಣೆಯಲ್ಲಿ ವ್ಯತ್ಯಾಸ ಆಗ್ಬೋದು, ಅದು ಅರ್ಥ ಮಾಡಿಕೊಳ್ಬೇಕು, ಅರ್ಥ ಆಯ್ತಲ್ವ? ಹಾಗೆ ಏನಾಗ್ತದೆ ಅವನಿಗೆ? ಸ್ವಲ್ಪ ತಣದು ಹೋಯಿತು ಅಂತ ಒಂದು ಮನಸ್ಸಿಗೆ ಫೀಲ್ ಆಗ್ತದೆ ಅಲ್ವಾ?
ಹೌದು.
ಆದರೂ ಅವ ಹೇಗೋ ಊಟ ಮಾಡ್ತಾನೆ. ಹಾಂ, ಸತ್ಯ ಅಲ್ವಾ?
ಹೌದು.
ಅದೇ ಊಟ ಇನ್ನು ಮುಂದೆ ಹೋದ ಕೂಡಲೇ, ಅದೇ ಊಟ ಇನ್ನು ಮುಂದೆ ಹೋದ ಕೂಡಲೇ, ಬೆಳಿಗ್ಗೆ ಮಾಡಿದ ಅಡುಗೆ ಮಧ್ಯಾಹ್ನ ಊಟ ಮಾಡಲಿಲ್ಲ, ಮಧ್ಯಾಹ್ನ ಊಟ ಮಾಡುವಾಗ ಅದು ಹಾರಿ ಹೋಗಿರ್ತದೆ, ಅರ್ಥ ಆಯ್ತಲ್ವ? ತಣ್ಣಗೆ ಆಗಿರ್ತದೆ, ಬಿಸಿ ಇರುವುದಿಲ್ಲ, ಆದರೂ ಊಟ ಮಾಡ್ತಾನೆ. ಅದೇ ಊಟ ಸಾಯಂಕಾಲಕ್ಕೆ ಹೇಗೆ ಊಟ ಮಾಡ್ತಾನೆ? ನಾವು ಬೆಳಿಗ್ಗೆ ಮಾಡಿದಪ್ಪ ಬೇಡ ಅಂತೇಳಿ ಒಂದು ಯೋಚನೆ ಮಾಡ್ತಾನೆ. ಮತ್ತು ಬೇರೆ ವಿಧಿ ಇಲ್ಲ, ಕೆಲವು ಸಮಯ ಸಂದರ್ಭದಲ್ಲಿ ಮನೆಯಲ್ಲಿ ಹೆಂಡತಿ ಇಲ್ಲ, ಮಾಡಿಕೊಡುವವರಿಲ್ಲ, ಕೈಯಲ್ಲಿ ಕಾಸು ಇಲ್ಲ, ಹೋಟ್ಲಿಗೆ ಹೋಗ್ಲಿಕ್ಕೆ ಆಗುವುದಿಲ್ಲ ಅಂತೇಳುವಾಗ ಊಟ ಮಾಡ್ತಾರೆ. ಇನ್ನು ತುಂಬ ಬಡವರು, ಅರ್ಥ ಆಯ್ತಲ್ವ? ಪಾಪ 2 ದಿವಸದ್ದು ಎಲ್ಲ ಊಟ ಮಾಡ್ತಾರೆ. ತುಂಬ ಬಡವರಾದವರು ಆಲ್ಮೋಸ್ಟ್ ಮನೆಯಲ್ಲಿ ನಿನ್ನೆದು ಊಟ ಮಾಡ್ತಾರೆ, ಎಲ್ಲ ಮನೆಯಲ್ಲಿ ನಿನ್ನೆ ಮಾಡಿದ್ದನ್ನು ಊಟ ಮಾಡಿಯೇ ಮಾಡ್ತಾರೆ, ಅರ್ಥ ಆಗ್ತದೆ ಅದು? ಹೊರಗೆ ಹೋದಲ್ಲಿ ಹೇಳುದು ಅಷ್ಟೇ.
ಇಲ್ಲ ನಿನ್ನೆದೆಲ್ಲ ಊಟ ಮಾಡೋದಿಲ್ಲ.
ಹ್ಞೂ.
ಅವರವರ ಮನೆಯಲ್ಲಿ ನಿನ್ನೆದು ಊಟ ಮಾಡ್ತಾರೆ, ಮೊನ್ನೆ ದಿವಸ ಊಟ ಮಾಡ್ತಾರೆ.
ಹೌದು.
ಈ ಸತ್ಯ ವಿಷಯ.
ಹೌದು.
ಹೊರಗೆ ಹೋದ ಕೂಡಲೇ ಎಲ್ಲವೂ ಚೇಂಜ್ ಆಗಬೇಕು ಇವರಿಗೆ, ಅರ್ಥ ಆಗ್ತದ? ಇನ್ನೊಬ್ಬರ ಮನೆಗೆ ಹೋದ ಕೂಡಲೇ ಇಲ್ಲ ಇಲ್ಲ ಫ್ರೆಶ್ ಆಗಬೇಕು ನಮಗೆ, ಟೈಮ್ ಆಯಿತು, ಸಾವಿರ ವಿಚಾರಗಳು ಬರ್ತದೆ. ಅರ್ಥ ಆಯ್ತಲ್ವ? ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿ.
ಅರ್ಥ ಆಯ್ತು.
ಆಗ ಇವತ್ತು ಬೆಳಿಗ್ಗೆ ಮಾಡಿದ ಅಡುಗೆ ಮಧ್ಯಾಹ್ನ ಸಹ ಊಟ ಮಾಡಲಿಲ್ಲ, ಊಟ ಮಾಡಲಿಕ್ಕೆ ಆಗಲಿಲ್ಲ, ಸಾಯಂಕಾಲ ಸಹ ಊಟ ಮಾಡಲಿಲ್ಲ, ಊಟ ಮಾಡಲಿಕ್ಕೆ ಆಗೋದಿಲ್ಲ, ರಾತ್ರಿ ಸಹ ಊಟ ಮಾಡಲಿಲ್ಲ, ಊಟ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ಅಡುಗೆ ಮರುದಿನ ಆಗುವ ಹೇಗಿರ್ತದೆ?
ಅದು ವಾಸನೆ ಬಂದಿರುತ್ತೆ, ಹಾಳಾಗಿರುತ್ತೆ.
ಸ್ವಲ್ಪ ವಾಸನೆ ಬಂದಿರ್ತದೆ, ಕೆಟ್ಟು ಹೋಗಿರ್ತದೆ, ಊಟ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ?
ಹೌದು. ಹೌದು.
ಏನು ಮಾಡ್ತೇವೆ ನಾವು? ತಕ್ಕೊಂಡು ಹೋಗಿ ಹಸುವಿಗೆ ಕೊಡ್ತೇವೆ, ಇಲ್ಲ ಒಂದು ಭೈರವನಿಗೆ ಕೊಡ್ತೇವೆ, ಇಲ್ಲ ಅವರವರಿಗೆ ತಿಳಿದ ರೀತಿಯಲ್ಲಿ ಏನಾದರೂ ಮಾಡ್ತಾರೆ ವೇಸ್ಟ್ ಆದ ಇದನ್ನು, ಅಲ್ವಾ?
ಹ್ಞೂ. ಹೌದು.
ಸತ್ಯ ಅಲ್ವಾ?
ಹೌದು.
ಎಲ್ಲ ಹೊರಗೆ ಹಾಕ್ತಾರೆ, ಸತ್ಯ ಅಲ್ವಾ?
ಹೌದು.
ಹಾಂ, ಇದುವೇ ಸತ್ಯ, ಇದುವೇ ಮನುಷ್ಯನ ಜೀವನದ ರಹಸ್ಯಗಳು. ಈಗ ಹೇಳಿದ್ದೆಲ್ಲ ಉಂಟಲ್ಲ, ಇದು ಮನುಷ್ಯನ ಜೀವನದ ರಹಸ್ಯಗಳು ಅಂತ ಹೇಳೋದು. ಮನುಷ್ಯನಿಗೆ ಬಿಸಿ ರಕ್ತ ಇರುವಾಗ ಸಾವಿರ ರೀತಿಯಲ್ಲಿ ಮಾತಾಡ್ತಾನೆ, ಹೀಗೇ ಇರಬೇಕು ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವ? ಆ ಬಿಸಿ ರಕ್ತ ಎಂಬುದು ಬಿಸಿ ಊಟ, ಅರ್ಥ ಆಯ್ತಲ್ವ? ಆ ಬಿಸಿ ರಕ್ತ ತಣ್ಣಗೆ ಆಗುವಾಗ ಸ್ವಲ್ಪ ಯೋಚನೆ ಮಾಡ್ತಾನೆ, ಅರ್ಥ ಆಯ್ತಾ? ಆ ಬಿಸಿ ರಕ್ತ ತಣ್ಣಗೆ ಆಗುವಾಗ ಸ್ವಲ್ಪ ಯೋಚನೆ ಮಾಡ್ತಾನೆ ಅಲ್ವಾ?
ಯೋಚನೆ ಮಾಡಿ.
ಆ ಬಿಸಿ ರಕ್ತ ಇನ್ನೂ ಕಡಿಮೆ ಆಗುವಾಗ ಅಯ್ಯೋ ಬೇಡಪ್ಪ, ಮತ್ತು ಬೇರೆ ವಿಧಿ ಇಲ್ಲ, ಮಾಡಲೇಬೇಕು.
ಹ್ಞೂ.
ಅರ್ಥ ಆಗ್ತಾ ಇಲ್ಲ?
ಅರ್ಥ ಆಯ್ತು.
ಹಾಂ. ಮತ್ತೆ ಅದು ಮರುದಿನ ಆದರೆ ಆಗುವುದೇ ಇಲ್ಲ. ಆ ಮರುದಿನ ಎಂಬುದುಂಟಲ್ಲ, ಅದು ಮರಣ.
ಹ್ಞೂ. ಮರಣ.
ಮತ್ತೆ ಅದು ತೆಗೆದು ಬಿಸಾಡುವುದೇ ಅಂತ ಹೇಳೋದು. ಆಗ ಬಿಸಿ ರಕ್ತದಲ್ಲಿ ಸಾವಿರ ರೀತಿಯಲ್ಲಿ ಸಾವಿರ ರೀತಿಯಲ್ಲಿ ಮನುಷ್ಯರು ಮಾತಾಡ್ತಾರೆ, ಅರ್ಥ ಆಯ್ತಲ್ವ? ಅಜ್ಞಾನದಲ್ಲಿ ಮಾತಾಡ್ತಾರೆ. ಆ ಜೀವನ ಎಂಬುದು ಇಷ್ಟೇ, ಅರ್ಥ ಆಗ್ತಾ ಇಲ್ಲ?
ಹೌದು.
ಜೀವನ ಎಂಬುದು ಇಷ್ಟೇ, ಇದೇ ಪರಮ ಸತ್ಯ, ಬೇರೆ ಏನಿಲ್ಲ. ಅರ್ಥ ಆಗ್ತದ? ಈ ಕ್ಷಣ ಕೊನೆಗೆ ಬಂದು ಮುಟ್ಟುವುದು ಈ ಕ್ಷಣ ನನ್ನದು, ಈ ಕ್ಷಣದಲ್ಲಿ ನಾನು ಸಂತೋಷವಾಗಿರಬೇಕು ಅಂತೇಳಿ
ಹ್ಞೂ.
ಜೀವನದ ಒಂದು ಮರ್ಮ ಹೇಳೋದು.
ಹೌದು.
ಆ ಪ್ರಪಂಚದಲ್ಲಿ ಯಾರಿಗೆ ಬೇಕಾಗಿ ನಾವು ಬದುಕುವುದಿಲ್ಲ, ಈ ಪ್ರಪಂಚದಲ್ಲಿ ನಮಗೆ ಬೇಕಾಗಿ ನಾವು ಬದುಕುವುದು.
ಹ್ಞೂ.
ನಿನ್ನ ಆತ್ಮ ಏನು ಮಾಡಬೇಕು ಅದು ಮಾಡೇ ಮಾಡ್ತದೆ ಅಂತೇಳಿ.
ಹಾಂ.
ಅರ್ಥ ಆಗ್ತದಾ?
ಅರ್ಥ ಆಯ್ತು.
ಅದೇ ರೀತಿ ಈಗ ಹೇಳಿದ ವಿಚಾರವನ್ನು ಇನ್ನೊಂದು ರೀತಿಯಲ್ಲಿ ನಾವು ತಗೊಳ್ಬೇಕು. ಅದು ಹೇಗೆ?
ಮನುಷ್ಯನ ಒಳಗಿರುವ ಕಾಮ ಕ್ರೋಧ ಮದ ಲೋಭ ಮೋಹ ಮತ್ಸರ್ಯಗಳುಂಟಲ್ವ, ಇದು ಆಯಾಯ ಸಮಯದಲ್ಲೇ ಕೆಲಸ ಮಾಡೋದು. ಈ ಕಾಮ ಕ್ರೋಧ ಮದ ಲೋಭ ಮೋಹ ಮತ್ಸರ್ಯಕ್ಕೆ, ಈ ಆರು ಗುಣಗಳಿಗೆ ಸತ್ಯದ ಅರಿವಾಗುವಾಗ ಈ ಅನ್ನದಾಗಿ ಅರ್ಥ ಆಯ್ತಲ್ವ?
ಹ್ಞೂ.
ಓ, ಇದು ಬೇಡ, ಇದು ಬೇಡ, ಇದು ಬೇಡ, ಬೆಳಿಗ್ಗೆ ಮಾಡಿದ ಊಟದ ಅರ್ಥ ಆಯ್ತಲ್ವ? ಆ ಊಟವನ್ನು ಮಾಡ್ತಾನೆ. ಆ ಊಟವನ್ನು ಮಾಡಿ ಅವನಿಗೆ ಓ ಇದು ಬಿಸಿ ಊಟ ಅಂತ ಗೊತ್ತಾಗ್ತದೆ. ಮಧ್ಯಾಹ್ನದ ಊಟವನ್ನು ಮಾಡ್ತಾನೆ, ಓ ಇದು ಸ್ವಲ್ಪ ಇದು ತಣಿದು ಹೋದ ಊಟ ಅಂತ ಹೇಳ್ತಾನೆ. ಅರ್ಥ ಆಯ್ತಲ್ವ? ಸಾಯಂಕಾಲದ ಊಟ ಮಾಡ್ತಾನೆ, ಈ ಊಟ ಈ ರೀತಿ ಅಂತ ಹೇಳ್ತಾನೆ. ಮರುದಿವಸದ ಊಟವನ್ನು ಮಾಡ್ತಾನೆ ಅವ.
ಹ್ಞೂ.
ಅರ್ಥ ಆಗ್ತದ? ಎಲ್ಲವನ್ನು ಅನುಭವಿಸಿರ್ತಾನೆ ನಾವು. ಆ ಮರುದಿವಸದ ಊಟ ಅಂದರೆ ಏನು ಗೊತ್ತುಂಟ? ಮರಣದ ಊಟ. ತನ್ನ ಸಾವನ್ನು ತಾನೇ ನೋಡಿಕೊಂಡಿರ್ತಾನೆ ಅವನು.
ಹ್ಞೂ.
ತನ್ನ ಮರಣವನ್ನು ಅವನು ಕಣ್ಣಾರೆ ನೋಡಿ ಅನುಭವಿಸ್ತಾ ಇರ್ತಾನೆ. ಅವನಿಗೆ ದೇಹ ಭಾವನೆ ಇಲ್ಲ ಅಂತ ಹೇಳುದು. ಅರ್ಥ ಆಗ್ತದ?
ಅರ್ಥ ಆಯ್ತು.
ಆ ಮನುಷ್ಯನಿಗೆ ಈಗ ಒಂದು ಇದನ್ನು ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ, ಮನುಷ್ಯನಿಗೆ ಯೌವನದಲ್ಲಿ ಏನಾದರೂ ತುಡಿತ ಜಾಸ್ತಿ, ಫೋರ್ಸು ಜಾಸ್ತಿ, ಏನು ಬೇಕಾದ್ರೂ ಮಾಡುವ ಅಂತೇಳಿ ಅಲ್ವಾ?
ಹೌದು. ಹೌದು.
ಇನ್ನೊಂದು ಅಜ್ಞಾನಿಗಳಿಗೆ ಸ್ವಲ್ಪ ಆಲೋಚನೆ ಮಾಡಬೇಕಿಲ್ಲಿ.
ಹ್ಞೂ.
ಒಂದು ಅಜ್ಞಾನಿಗಳಿಗೆ, ಇನ್ನೊಂದು ಬಿಸಿ ರಕ್ತದವರಿಗೆ ಯೌವನದಲ್ಲಿ. ಅರ್ಥ ಆಯ್ತಲ್ಲ? ಅಜ್ಞಾನಿಯಾದವನಿಗೆ ಎಷ್ಟು ವರ್ಷ ಹೋದರೂ ಅವನಿಗೆ ಅದು ಜ್ಞಾನ ಎಂಬುದು ಬರುವುದಿಲ್ಲ ಅವನಿಗೆ. ಅದೆಷ್ಟು ಜನ್ಮದಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ.
ಹಾಂ.
ಅರ್ಥ ಆಗ್ತಾ ಇರೋದು ವಿಷಯಗಳು.
ಅರ್ಥ ಆಯ್ತು ಗುರು.
ಮೂರ್ಖರ ಹತ್ರ ಮಾತಾಡಬಾರ್ದು. ಅರ್ಥ ಆಯ್ತಲ್ವ? ಮೂರ್ಖರ ಹತ್ರ ಮಾತಾಡಿ ಏನು ಪ್ರಯೋಜನ? ಹಾಂ, ಮೂರ್ಖರ ಹತ್ರ ಮಾತಾಡುವ ಯಾರು? ಬುದ್ಧಿವಂತ ಮಾತಾಡ್ತಾನೆ. ಮೂರ್ಖರ ಹತ್ರ ಮೌನವಾಗು ಅಷ್ಟೇ.
ಹೌದು.
ಅರ್ಥ ಆಗ್ತದೆ ನಿಮಗೆ?
ಅರ್ಥ ಆಯ್ತು ಗುರು.
ಹಾಗೆ ಸ್ವಲ್ಪ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಬೇಕು.
ಹ್ಞೂ.
ನಮ್ಮ ಸುತ್ತಲೂ ಸಾವಿರಾರು ರೀತಿಯ ವ್ಯಕ್ತಿಗಳಿರ್ಬೋದು, ಅದು ನಮಗೆಲ್ಲ ಅಡೆತಡೆಗಳು.
ಹಾಂ.
ನೀನು ಅದನ್ನು ನೋಡಬೇಡ, ಆ ಅಡೆತಡೆಯನ್ನು ನೋಡಬೇಡ. ಕಲ್ಲು ಮುಳ್ಳು, ಈ ಚುಚ್ಚುದು, ಯಾವ್ಯಾವ ರೀತಿಯಲ್ಲಿ ಹೀಯಾಳಿಸುವುದು ಎಲ್ಲ ಮಾಡ್ತಾರಲ್ವ, ಇದನ್ನು ನೋಡಬಾರ್ದು. ಇದನ್ನು ನೋಡಿ ನಾವು ಗುರಿ ಮುಟ್ಟುವುದಿಲ್ಲ ಅಂತ ಹೇಳೋದು.
ಹ್ಞೂ.
ಅವ ಅಲ್ಲಲ್ಲಿ ನಿಲ್ತಾನೆ, ಅದರ ಬಗ್ಗೆ ಅವನಿಗೆ ಯೋಚನೆ ಬರ್ತದೆ ಅಂತ ಹೇಳೋದು. ಆ ಹೋಗ್ತಾನೇ ಇರಬೇಕು, ಹೋಗ್ತಾನೇ ಇರಬೇಕು, ಹೋಗ್ತಾನೆ ಇರಬೇಕು, ಹೋಗ್ತಾನೆ ಇರಬೇಕು, ಹೋಗ್ತಾನೇ ಇರಬೇಕು. ಎಲ್ಲಿ ನಾವು ಟಿಕೆಟ್ ತೆಗೆದಿದ್ದೇವೆ ಅಲ್ಲಿ ಇಳಿಬೇಕು. ಅರ್ಥ ಆಗ್ತಾ ಇಲ್ಲ?
ಅರ್ಥ ಆಯ್ತು ಗುರು.
ಹಾಂ, ಈಗ ಒಂದು ಊಟದಲ್ಲಿ ಎಷ್ಟು ವಿಷಯ ಬಂತಲ್ಲ, ಹಾಗೆ ಮನುಷ್ಯನಿಗೆ ಜೀವನದಲ್ಲಿ ಬೇಡ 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 ಅಂತ ಆಗುದು.
ಹೌದು ಗುರು. ಹ್ಞೂ.
ಈ ಜ್ಞಾನ ತನ್ನೊಳಗೆ ಹೆಚ್ಚಾಗುವಾಗ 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 ಈ ಆರು ಗುಣಗಳು ಹೇಳಿದಲ್ಲ ಅರಿಷಡ್ವರ್ಗಗಳು, ಈ ಅರಿಷಡ್ವರ್ಗಗಳಿಗೆ ಆ ಸತ್ಯದ ಸ್ಥಿತಿ ತಿಳಿಯುವಾಗ ಅದು ಈ ತಣಿದು ಹೋದ ಊಟದ ಹಾಗೆ, ಕೆಟ್ಟು ಹೋದ ಊಟದ ಹಾಗೆ, ಯಾವುದ್ಯಾವುದೋ ರೀತಿಯಿರುವ ಊಟದ ಹಾಗೆ ಈ ಜೀವನ ಕಾಣ್ತದೆ.
ಹ್ಞೂ. ಹಾಂ.
ಯಾವುದು ನಮ್ಮದಲ್ಲ, ಯಾವುದು ನಮ್ಮದಲ್ಲ ಅಂತೇಳಿ. ಈ ಸತ್ಯವನ್ನು ತಿಳಿಬೇಕಾದ್ರೆ ಆ ಬಿಸಿಯಾದ ಊಟವನ್ನು ಮಾಡಬೇಕು ಅಂತ ಹೇಳುದು.
ಹಾಂ.
ಅರ್ಥ ಆಗ್ತದೆ ನಿಮಗೆ?
ಅರ್ಥ ಆಯ್ತು ಗುರುಗಳೇ.
ಆ ಬಿಸಿಯಾದ ಊಟವನ್ನು ಮಾಡಬೇಕು ಅಂತ ಹೇಳಿದ್ರೆ ಏನರ್ಥ ಅಂತ ಹೇಳಿದರೆ, ಬಾಲ್ಯದಿಂದಲೇ ಗುರುವಿನ ಜೊತೆ ಬೆಳಿಬೇಕು, ಅವರವರ ಗುರುವಿನ ಜೊತೆ ಬೆಳಿಬೇಕು.
ಹಾಂ.
ಅರ್ಥ ಆಗ್ತದೆ?
ಅರ್ಥ ಆಯ್ತು.
ಆ ಬಾಲ್ಯದಿಂದಲೇ ಗುರುವಿನ ಜೊತೆ ಬೆಳೆಯುವಾಗ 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 ಆ ಸತ್ಯದ ಸಿಹಿ ಸಿಗ್ತದೆ.
ಹ್ಞೂ.
ಸತ್ಯ ಎಂಬುದು ಕಹಿ. ಯಾಕೆ ಬಾಲ್ಯದಿಂದ ಬೆಳೆಯುವಾಗ ಅದು ಗೊತ್ತಾಗೋದಿಲ್ಲ. ಇನ್ಸಲ್ಟ್ ಆದರೂ ಗೊತ್ತಾಗೋದಿಲ್ಲ, ಬೈದರೂ ಗೊತ್ತಾಗೋದಿಲ್ಲ, ಏನು ಗೊತ್ತಾಗೋದಿಲ್ಲ. ಇದೆಲ್ಲ ಗೊತ್ತಾಗೋದು ಯಾವಾಗ ಗೊತ್ತುಂಟಾ? ಈ ಪ್ರಪಂಚಕ್ಕೆ ಕಾಲಿಡ್ತಾನೆ ಮನುಷ್ಯ.
ಹಾಂ.
ಈ ಪ್ರಪಂಚಕ್ಕೆ ಕಾಲಿಡೋದಂದರೆ ಯಾವಾಗ ಗೊತ್ತುಂಟಾ? ಮನುಷ್ಯನಿಗೆ ಎರಡು ಜನ್ಮ ಅಂತ ಹೇಳೋದು.
ಹಾಂ.
ಇದು ಪ್ರಕೃತಿಯಲ್ಲಿರುವಂಥ ವಿಚಾರ. ಒಂದೇ ಜನ್ಮ, ಆದರೆ ಇದರಲ್ಲಿ ಎರಡು ಜನ್ಮ ಉಂಟು ಅಂತ ಹೇಳೋದು. ಅದು ಯಾವುದು ಗೊತ್ತಾ?
ಯಾವುದು?
ಹಾಂ, ಈ ಮನುಷ್ಯ ಪ್ರಪಂಚಕ್ಕೆ ಕಾಲಿಡ್ತಾನೆ. ಕಾಲಿಡ್ತಾನೆ ಅಂತ ಹೇಳಿದರೆ ಗಂಡು ಮಗುವಾದರೆ ಅವನದು ವೀರ್ಯ ಹೊರಗೆ ಬರ್ತದೆ, ಹೆಣ್ಣು ಮಗಳಾದರೆ ಋತುಮತಿ ಆಗ್ತಾಳೆ.
ಹ್ಞೂ.
ಅರ್ಥ ಆಯ್ತಲ್ಲ?
ಹೌದು.
ಆಗ ಅವರಿಗೆ ಎರಡನೇ ಜನ್ಮ ಆಯಿತು. ಅಲ್ಲಿವರೆಗೆ ಅವರನ್ನು ಭಗವಂತ ನೋಡಿಕೊಂಡಿರ್ತಾನೆ. ಏನು ತಪ್ಪು ಮಾಡಿದ್ರು, ಏನು ಮಾಡಿದರೂ ಅದಕ್ಕೆ ಒಂದು ಅನುಭವಿಸುವ ವಿಚಾರ, ಖುಷಿ ಖುಷಿಯಾಗಿರುವ ವಿಚಾರ. ಮಕ್ಕಳೆಲ್ಲ ಖುಷಿ ಖುಷಿಯಾಗಿದ್ದಾರೆ ಇವತ್ತು.
ಹೌದು ಹೌದು.
ಏನು ಅದಕ್ಕೆ ಗೊತ್ತೇ ಇಲ್ಲ, ಕಷ್ಟದ ಅರಿವೇ ಇಲ್ಲ ಅದಕ್ಕೆ, ಟೆನ್ಷನ್ನೇ ಮಾಡಲಿಕ್ಕಿಲ್ಲ ಅದಕ್ಕೆ ಮಕ್ಕಳಿಗೆ, ಅಲ್ವಾ?
ಹೌದು.
ಖುಷಿ ಖುಷಿಯಾಗಿರ್ತಾರೆ ಮಕ್ಕಳು. ಇದನ್ನು ಆಲೋಚನೆ ಮಾಡಿದ್ರೆ ಸ್ವಲ್ಪ, ಯಾಕೆ ಮಕ್ಕಳಿಗೆ ಟೆನ್ಷನ್ ಬರೋದಿಲ್ಲ?
ಹೌದು ಹೌದು.
ಬರ್ತದೆ ಕೆಲವು ಮಕ್ಕಳಿಗೆ, ಯಾವಾಗ ಆ ಶಾಲೆಯ ಟೈಮಲ್ಲಿ, ಅರ್ಥ ಆಯ್ತಾ?
ಹ್ಞೂ.
ಯಾವಾಗ ಪರೀಕ್ಷೆಯ ಟೈಮಲ್ಲಿ, ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಸೌತ್.
ಹಾಂ, ಆಗ ಅಲ್ಲಿವರೆಗೆ ದೇವರಿದ್ದ, ಏನಾದರೂ ಸರಿ ಓಕೆ ನಡೀತದೆ.
ಹ್ಞೂ.
ಯಾವಾಗ ಈ ಪ್ರಪಂಚದ ವಿಚಾರಕ್ಕೆ ಅವನು ಕಾಲಿಟ್ಟ ಅಂದರೆ ಎರಡನೇ ಜನ್ಮ ಆಯ್ತು ಅವನಿಗೆ, ಈಗ ಹೇಳಿದ ಹಾಗೆ. ಅರ್ಥ ಆಯ್ತಲ್ವ? ಈ ಗಂಡು ಮಗನ ವೀರ್ಯ ಹೊರಗೆ ಬಂತು, ಹೆಣ್ಣು ಮಗಳು ಋತುಮತಿ ಆದ್ದು ಅಂತ ಆದ ಕೂಡಲೇ ಎಲ್ಲವೂ ಚೇಂಜ್ ಆಗ್ತದೆ, ಟೋಟಲ್ ಚೇಂಜ್ ಆಗ್ತದೆ.
ಹ್ಞೂ.
ಸೈನ್ಸ್ ಪ್ರಕಾರ ಹಾರ್ಮೋನು ಚೇಂಜ್ ಆಗ್ತದೆ, ಅವರು ನೋಡುವ ವಿಚಾರಗಳು ಚೇಂಜ್ ಆಗ್ತದೆ, ಪ್ರಪಂಚವೇ ಹೊಸ ರೂಪದಲ್ಲಿ ಕಾಣ್ತದೆ ಅವರಿಗೆ.
ಹ್ಞೂ.
ಆ ಪ್ರಪಂಚ ಹೊಸ ರೂಪದಲ್ಲಿ ಕಾಣ್ತದಲ್ವ, ಅದು ಬಿಸಿ ಊಟ.
ಬಿಸಿ ಊಟ.
ಅರ್ಥ ಆಗ್ತದೆ?
ಅರ್ಥ ಆಯ್ತು.
ಪ್ರಪಂಚ ಹೊಸ ರೂಪದಲ್ಲಿ ಏನು ವಿಶೇಷವೇ ಕಾಣ್ತಾ ಅಲ್ವಾ, ಅದು ಬಿಸಿ ಊಟ. ಆ ಬಿಸಿ ಊಟದಲ್ಲಿ ಪ್ರಯಾಣ ಮಾಡ್ತಾ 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 ಉಂಟಲ್ವ, ಅವ ಮಧ್ಯಾಹ್ನಕ್ಕೆ ಬರ್ತಾನೆ.
ಹ್ಞೂ.
ಆಗ ಅವನಿಗೆ ಆಗ್ತದೆ ಪ್ರಪಂಚ ಇಷ್ಟೇ ಅಪ್ಪ ಅಂತೇಳಿ, ಆದರೂ ಬದುಕಬೇಕು, ಬದುಕುವ ಅಂತ ಆಗ್ತದೆ. ಅಲ್ಲಿಂದ ಅವ ಈ ರಾತ್ರಿ ಊಟಕ್ಕೆ ಬರ್ತಾನಲ್ವ, ಆ ರಾತ್ರಿ ಊಟಕ್ಕೆ ಬರುವಾಗ ಅವನಿಗೆ ಬೇಕಾ ಬೇಡವಾ, ಅರ್ಥ ಆಯ್ತಲ್ವ?
ಹ್ಞೂ.
ಬೇಡಪ್ಪ ಅಂತ ಹಾಗೆ ಹೋದರೆ ಬಹಳ ಒಳ್ಳೆಯದು.
ಹ್ಞೂ.
ಇದು ಬೇಡಪ್ಪ ಅಂತ ಆಗೋದಿಲ್ಲ, ಯಾವುದೋ ಒಂದು ವಿಷಯ ಸಿಕ್ಕಾಕೊಳ್ತದೆ.
ಹೌದು.
ಆಯ್ತಪ್ಪ, ಹೇಗೋ ಒಂದು ಸ್ವೀಕಾರ ಮಾಡುವಂತ ಬರ್ತದೆ. ಅರ್ಥ ಆಯ್ತಲ್ವ?
ಆಯ್ತು.
ಆ ಕೊನೆಯ ರಾತ್ರಿ ಊಟ ಉಂಟಲ್ವ, ರಾತ್ರಿ ಊಟದಲ್ಲಿ ಸತ್ಯವನ್ನು ತಿಳಿದರೆ ಆ ಮರುದಿವಸ ಬಿಸಾಡುವುದಿಲ್ಲ.
ಹ್ಞೂ. ವಿಚಾರಣೆ.
ಅರ್ಥ ಆಗ್ತದಾ? ಬಿಸಾಡೋದಾದ್ರೆ ಗೊತ್ತಾಯ್ತಲ್ಲ, ಹೋಯ್ತು, ಮುಗೀತಲ್ಲಿ, ಡೆಡ್ ಬಾಡಿ ಅಂತ ಹೇಳಿ ಅದು ಉಪಯೋಗಕ್ಕೆ ಬರೋದಿಲ್ಲ.
ಆಯ್ತು. ಹ್ಞೂ. ಹೌದು.
ಕೆಟ್ಟು ಹೋದ ಅನ್ನ ಉಪಯೋಗಕ್ಕೆ ಬರೋದಿಲ್ಲ ಅಲ್ವಾ?
ಹೌದು.
ಮತ್ತೆ ಬಿಸಾಡೋದು ಆಚೆ, ಯಾವುದಕ್ಕಾದ್ರು ಕೊಡೋದು ಅಲ್ವಾ?
ಹ್ಞೂ.
ಸತ್ಯ ಅಲ್ವಾ?
ಹೌದು ಹೌದು.
ಹಾಂ, ಅದೇ ಹೇಳೋದು ನಾನು. ಒಂದು ನಾಯಿ ಬಂದರೆ ಯಾರು ನಾಯಿ ಬಂತು ಅಂತ ಹೇಳೋದಿಲ್ಲ. ಒಂದು ಆನೆ ಬಂದರೆ ಆನೆ ಬಂತು ಅಂತ ಹೇಳ್ತಾರೆ.
ಹಾಂ. ಹೌದು.
ಅರ್ಥ ಆಯ್ತಲ್ವ? ನಾಯಿ ಬೊಗಳುವುದಕ್ಕೂ ಸಿಂಹದ ಗರ್ಜನೆಗೂ ಅಜಗಜಾಂತರ ವ್ಯತ್ಯಾಸ ಉಂಟು ಈ ಪ್ರಪಂಚದಲ್ಲಿ.
ಹ್ಞೂ.
ಪ್ರಕೃತಿಯಲ್ಲೇ ವ್ಯತ್ಯಾಸ ಉಂಟು.
ಹೌದು.
ಸಿಂಹದ ಗರ್ಜನೆಯೇ ಬೇರೆ, ನಾಯಿ ಬೊಗಳುವ ಸ್ಥಿತಿಯೇ ಬೇರೆ, ಆನೆಯ ನಡುಗೆಯೇ ಬೇರೆ.
ಹೌದು.
ಅರ್ಥ ಆಯ್ತಲ್ಲ?
ಹೌದು.
ಹದ್ದುವಿನ ಹಾರಾಟವೇ ಬೇರೆ. ಅರ್ಥ ಮಾಡಿಕೊಳ್ಬೇಕಲ್ಲ
ಹಾಂ, ಹೌದು.
ವಿಷಯ ಹೇಳೋದು.
ಹ್ಞೂ.
ಇಲ್ಲಿ ನಮ್ಮ ಹತ್ರ ಉಂಟು ಅಂತ ಹೇಳುದೆಲ್ಲ ವಿಚಾರ. ನೀನು ಆನೆ ಆಗ್ತೀಯಾ, ಸಿಂಹವಾಗ್ತೀಯಾ, ನಾಯಿ ಆಗ್ತೀಯಾ, ಹದ್ದು ಆಗ್ತೀಯಾ, ಅಲ್ಲ ಗರುಡನಾಗ್ತೀಯಾ,
ಹ್ಞೂ.
ಅದೆಲ್ಲ ನಿನಗೆ ಬಿಟ್ಟ ವಿಚಾರ. ಅದು ನೀನು ಸೃಷ್ಟಿ ಮಾಡಿಕೊಳ್ಬೇಕು. ಇಲ್ಲಿ ಈ ಪ್ರಪಂಚಕ್ಕೆ ಬರುವಲ್ಲಿವರೆಗೆ, ಎರಡನೇ ಜನ್ಮ ತಾಳುವಲ್ಲಿವರೆಗೆ ಭಗವಂತ ಇದ್ದ. ಎರಡನೇ ಜನ್ಮ ನೀನು ತಾಳಿದ್ದಿ, ನೀನು ದ್ವಿಜ ಆದಿ.
ಹ್ಞೂ.
ಅರ್ಥ ಆಯ್ತಲ್ವ? ಈಗ ಹೇಳ್ತಾರೆ ಎಂಥದ್ದು, ಜನಿವಾರ ಹಾಕಿದರೆ ಎರಡನೇ ಜನ್ಮ, ದೀಕ್ಷೆ ಕೊಟ್ಟೆ ಕೂಡಲೇ ಎರಡನೇ ಜನ್ಮ, ಎಲ್ಲವೂ ಎರಡನೇ ಜನ್ಮ ಅಂತೇಳಿ ಹೇಳ್ತಾರೆ ಕೆಲವೆಲ್ಲ ಶಾಸ್ತ್ರದಲ್ಲೆಲ್ಲ.
ಹೌದು.
ನಿಜವಾದ ಎರಡನೇ ಜನ್ಮ ಯಾವುದು ಗೊತ್ತುಂಟ? ಅವ ಪ್ರಪಂಚಕ್ಕೆ ಕಾಲಿಡ್ತಾನಲ್ವ, ಅಲ್ಲಿ ನಾವು ಹೊಸ ಮನುಷ್ಯ.
ಮನುಷ್ಯ.
ಅಲ್ಲಿಂದ ಅವನ ಬುದ್ಧಿಯನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅಂತ ಆದರೆ ಅವನಿಗೆ ಬಾಲ್ಯದಿಂದ ಗುರು ಇರಬೇಕು ಅಂತ ಹೇಳುದು.
ಹಾಂ, ಗುರು ಇದ್ದರೆ ಸರಿಯಾಗಿ ತಿದ್ದಿ ತೀಡಿ ಸರಿ ಮಾಡಿರ್ತಾರೆ.
ಅರ್ಥ ಆಯ್ತಲ್ವ? ಆ ಗುರು ಬಾಲ್ಯದಿಂದ ಇರುವಾಗ ಈ ಪ್ರಪಂಚಕ್ಕೆ ಅವ ಕಾಲಿಡುವಾಗ ಸರಿಯಾದ ರೀತಿಯಲ್ಲಿ ಕಾಲಿಡ್ತಾನೆ.
ಹ್ಞೂ.
ಅರ್ಥ ಆಗ್ತದೆ ನಿಮಗೆ? ಹಾಂ, ಅವ ಸರಿಯಾದ ರೀತಿಯಲ್ಲಿ ಕಾಲಿಟ್ಟರೆ, ಕ್ಲೀನಾಗಿ ಗುರುವಿನ ಜೊತೆ ಇದ್ದುಕೊಂಡು ಸರಿಯಾದ ರೀತಿಯಲ್ಲಿ ಅವನ ಪಯಣವನ್ನು ಮಾಡಿದರೆ ಅವ ಬೆಳಗಿನ ಊಟ, ಮಧ್ಯಾಹ್ನದ ಊಟ, ರಾತ್ರಿಯ ಊಟ ಸರಿಯಾಗಿ ಮಾಡ್ತಾನೆ. ಅವನಿಗೆ ಬೆಳಿಗ್ಗೆದ ಊಟ ಅಂತೆಲ್ಲ, ಮಧ್ಯಾಹ್ನದ ಊಟ ಅಂತೆಲ್ಲ, ರಾತ್ರಿಯ ಊಟ ಅಂತೆಲ್ಲ. ಅರ್ಥ ಆಯ್ತಲ್ವ? ಎಲ್ಲವನ್ನು ಅವ ಜೀರ್ಣ ಮಾಡ್ತಾನೆ ಅಂತ ಹೇಳುದು.
ಹಾಂ.
ಇಲ್ಲಿ ಗುರುವಿನ ಹತ್ರ ಬರುವುದು ಹೇಗೆ ಗೊತ್ತುಂಟಾ? ಬೆಳಗಿನ ಊಟ ಮಾಡಿ, ಮಧ್ಯಾಹ್ನದ ಊಟ ಮಾಡಿ, ರಾತ್ರಿ ಊಟ ಮಾಡಿ, ಸಾಕು ಸಾಕು ಆಗಿ ಇನ್ನು ಬಿಸಾಡುವುದು, ಇನ್ನಿದು ವೇಸ್ಟ್, ಇದು ಆಗುವುದಿಲ್ಲ ಅಂತೇಳಿ ಬಿಸಾಡುವ ಸಮಯದಲ್ಲಿ ಗುರು ಬೇಕಾಗುದು ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹಾಂ.
ಈಗ ಗುರು ಅಂದರೆ ಅಗ್ನಿ ಇದ್ದ ಹಾಗೆ, ಯಜ್ಞ.
ಯಜ್ಞ.
ಯಜ್ಞಕ್ಕೆ ಹಾಕಿದರೆ ಎಲ್ಲವೂ ಭಸ್ಮವೇ. ಅರ್ಥ ಆಯ್ತಲ್ವ? ಬಲವಂತವಾಗಿ ಯಜ್ಞಕ್ಕೆ ಹಾಕಲಿಕ್ಕೆ ಆಗುವುದಿಲ್ಲ. ಯಜ್ಞಕ್ಕೆ ಹಾಕಿದರೂ ಕೂಡ ಅದು ಬಲವಂತ. ಅರ್ಥ ಆಯ್ತಾ ನಿಮಗೆ?
ಅರ್ಥ ಆಯ್ತು.
ಅದು ನಮ್ಮ ಖುಷಿವಾಸಿ ಹಾಕೋದು ಬಲವಂತವಾಗಿ. ಈಗ ನಾನು ಯಜ್ಞ ಮಾಡ್ತಾ ಇದ್ದೇನೆ, ಕೊಡ್ತೇನೆ ತಗೋ ಅಂತೇಳಿ. ಆ ಯಜ್ಞವೇ ಸ್ವೀಕರಿಸಬೇಕು, ಯಜ್ಞವೇ ಕೇಳಬೇಕು. ಅರ್ಥ ಆಗ್ತದೆ ನಿಮಗೆ?
ಅರ್ಥ ಆಯ್ತು.
ಆ ಯಜ್ಞವೇ ಸ್ವೀಕರಿಸಬೇಕು ಅಂತ ಹೇಳಿದರೆ ಇವನಲ್ಲಿ ಆಸೆ ಆಕಾಂಕ್ಷೆಗಳೆಲ್ಲ ಇರಬಾರ್ದು. ಅರ್ಥ ಆಗ್ತದ? ಎಲ್ಲವೂ ವಾಸನೆ ಬಂದು ಹೋಗಬೇಕು ಅಂತ ಹೇಳೋದು, ಎಲ್ಲವೂ ಗಲೀಜಿ ಆಗಬೇಕು ಅಂತ ಹೇಳೋದು. ನಾವು ಇನ್ನು ಏನೂ ಬೇಡ, ಇನ್ನು ನಾನು ಯಜ್ಞಕ್ಕೆ ಬಿದ್ದು ಭಸ್ಮವೇ ಆಗುವುದು ಅಂತ ಹೇಳುವ ಸ್ಥಿತಿ ಬರಬೇಕು.
ಹ್ಞೂ.
ಆ ಸ್ಥಿತಿಯಿಂದ ಬಿಸಾಡುವ ಅನ್ನ ಅಂತೇಳಿ.
ಹೌದು.
ಆ ಸ್ಥಿತಿ ಬರೋದು ಯಾವಾಗ ಗೊತ್ತುಂಟ? ರಾತ್ರಿಯ ಅನ್ನದಲ್ಲಿ, ರಾತ್ರಿಯ ಊಟದಲ್ಲಿ.
ಹ್ಞೂ.
ಅರ್ಥ ಆಯ್ತಾ? ಆ ರಾತ್ರಿಯ ಊಟ ಮಾಡಲಿಕ್ಕೆ ಗೊತ್ತಿರಬೇಕು. ಅರ್ಥ ಆಯ್ತಾ? ರಾತ್ರಿ ಅಂದರೆ ಕತ್ತಲು, ಕತ್ತಲಿನಿಂದಲೇ ಸೃಷ್ಟಿ, ಅದೇ ಸತ್ಯ.
ಹೌದು. ಹೌದು.
ಆ ಕತ್ತಲು ಎಂಬುದು ಶ್ರೇಷ್ಠ ಅಂತ ಹೇಳುವುದಕ್ಕೆ ಅಮಾವಾಸ್ಯೆ ಅಂತ ಹೇಳುದು.
ಹ್ಞೂ.
ಆ ಬೆಳಕು ಎಂಬುದು ಶ್ರೇಷ್ಠ ಅಂತ ಹೇಳುವುದಕ್ಕೆ ಹುಣ್ಣಿಮೆ ಅಂತ ಹೇಳುದು.
ಹುಣ್ಣಿಮೆ.
ಈ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲೂ ಇಲ್ಲ, ಅವರವರ ದೇಹದಲ್ಲೇ ಉಂಟು ಅಮಾವಾಸ್ಯೆ ಹುಣ್ಣಿಮೆ. ಅವರವರ ಕಣ್ಣನ್ನು ನೋಡಿ, ಬಿಳಿ ಮತ್ತು ಕಪ್ಪು.
ಹ್ಞೂ.
ಆಗ ಕಣ್ಣಿನ ಕಪ್ಪುನಿಂದಲೇ ದೃಷ್ಟಿ ಹೋಗ್ತದೆ ಅಲ್ವಾ?
ಹೌದು.
ಸತ್ಯ ಅಲ್ವಾ ಹೇಳುದು?
ಹೌದು.
ಈ ಸ್ಥಿತಿಯನ್ನು ತಿಳಿಬೇಕಾದರೆ ಗುರುವಿನ ಜೊತೆಯೇ ಇದ್ದು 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 ಈ ಸ್ಥಿತಿಯನ್ನು ತಿಳಿಬೇಕು ಅಂತ ಹೇಳೋದು. ಆಗ ಗುರು ಅಂದರೆ ಅಗ್ನಿ. ಆ ಅಗ್ನಿ, ಆ ಗುರು ಸ್ವೀಕಾರ ಮಾಡಬೇಕು ಅಂತ ಹೇಳಿದರೆ ನಿನ್ನಲ್ಲಿ ಏನು ಇರಬಾರ್ದು, ಏನಿಲ್ಲ ಇನ್ನು,
ಹ್ಞೂ.
ಅಷ್ಟು ಶೂನ್ಯವಾಗಬೇಕು ಅಂತ ಹೇಳೋದು.
ಹೌದು.
ಈ ಆಸೆ ಆಕಾಂಕ್ಷೆಗಳು, ಈ ಮದ ಮತ್ಸರ ಆ ಕಡೆದು ಈ ಕಡೆದು ಎಲ್ಲ ಇಟ್ಟುಕೊಂಡು, ಈ ಪ್ರಪಂಚದ ವಿಷಯ ಸುಖಗಳನ್ನು ಇಟ್ಟುಕೊಂಡು ಒಂದು ಗುರುವಿನ ದರ್ಶನ ಮಾಡೋದು ವ್ಯರ್ಥ ಅಂತ ಹೇಳೋದು. ಒಂದ ನೀವು ಹಾಗೆ ಬರಬೇಕು ಬಿಸಾಡುವ ಹಾಗೆ, ಇಲ್ಲ ಬಿಸಾಡುವ ಮುಂಚೆ ಸೃಷ್ಟಿಯಾಗುವಾಗಲೇ.
ಹ್ಞೂ.
ಅರ್ಥ ಆಯ್ತಲ್ವ? ಆ ಸಣ್ಣ ವಯಸ್ಸಿನಿಂದಲೇ ಗುರುವಿನ ಜೊತೆ ಆಡಿಕೊಂಡು ಯಾವುದೋ ಒಂದು ರೀತಿಯಲ್ಲಿ ಪಳಗಿಕೊಂಡು ಇರಬೇಕು. ಇದು ಇಲ್ಲಿ ಹಾಗೆಲ್ಲಲ್ಲ, ಇಲ್ಲೆಲ್ಲ ಸಂಶಯ ಪಡುತ್ತಾರೆ.
ಹ್ಞೂ.
ಸಂಶಯಪಟ್ಟು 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 ಜೀವನವನ್ನೇ ನಾಶ ಮಾಡುದು. ಅರ್ಥ ಆಯ್ತಲ್ವ? ಅದೇ ಹೇಳೋದು, ನಂಬಿಕೆಯೇ ಜೀವನ, ಸಂಶಯವೇ ಮರಣ ಅಂತೇಳಿ.
ಹಾಂ.
ಅರ್ಥ ಆಯ್ತಲ್ವ? ಒಂದು ಸತ್ಯಸ್ಥಿತಿಯಲ್ಲಿ ಇರುವವ, ಒಂದು ಸತ್ಯಸ್ಥಿತಿಯಲ್ಲಿ ಒಬ್ಬ ಇದ್ದಾನೆ, ಅವನು ಸಂಶಯವೇ ಪಡುವುದಿಲ್ಲ. ಅವನು ಸಂಶಯ ಪಡಲಿಕ್ಕೆ ಸಾಧ್ಯನೇ ಇಲ್ಲ. ಸತ್ಯಸ್ಥಿತಿಯಲ್ಲಿ ಇರುವವ ಅವನಿಗೆ ಸಂಶಯ ಪಡದೆ ಸತ್ಯ ಗೊತ್ತಾಗುದು.
ಹ್ಞೂ.
ಯಾರಿಗೆ? ಸತ್ಯಸ್ಥಿತಿಯಲ್ಲಿರುವವನಿಗೆ ಸಂಶಯ ಪಡದೆ ಸತ್ಯ ಗೊತ್ತಾಗುದು. ಈ ಸಂಶಯ ಪಡುವವನಿಗುಂಟಲ್ಲ 10 ಹಲವಾರು ಸಪೋರ್ಟ್ ಬೇಕು.
ಹಾಂ.
ಅರ್ಥ ಆಯ್ತಾ? ಸಂಶಯ ಪಡುವವನಿಗೆ. ಈ ಸಂಶಯ ಪಡೆದವನಿಗೆ ಯಾರ ಸಪೋರ್ಟ್ ಇಲ್ಲ, ಅದು ಡೈರೆಕ್ಟ್ ಭಗವಂತನೇ ಸಪೋರ್ಟ್ ಮಾಡೋದು. ಡೈರೆಕ್ಟ್ ಭಗವಂತನೇ ಸಪೋರ್ಟ್ ಮಾಡೋದು.
ಆದ ಕಾರಣ ಜೀವನದಲ್ಲಿ ಸಂಶಯ ನಮ್ಮನ್ನು ಎಷ್ಟು ಕೆಡಿಸ್ತದೆ ಅಂತ ಹೇಳುದು, ಎಷ್ಟು ದೂರ ನಮ್ಮನ್ನು ಮಾಡ್ತದೆ ಅಂತ ಹೇಳುದು, ಈ ಬಿಸಾಡುವ ಊಟದಾಗೆ ಮಾಡಿಬಿಡ್ತದೆ ಅಂತ ಹೇಳುದು.
ಪಡಬಾರ್ದು.
ಅರ್ಥ ಆಯ್ತು?
ಅರ್ಥ ಆಯ್ತು.
ಆಗ ಯಜ್ಞದ ಹತ್ರ ಹೋಗಬೇಕು ಅಂತೇಳಿ ಅದರ ವಾಸನೆ ಗೀಸನೆ ಎಲ್ಲ ಬಂದು ಎಲ್ಲ ಬಿಟ್ಟು ಬಿಡಬೇಕು. ಅರ್ಥ ಆಯ್ತಲ್ಲ? ಅದು ವಾಸನೆ ಬರಬೇಕು. ಅವ ಕಾಮ ಅಂದರೆ ವಾಸನೆ, ಮೋಹ ಅಂದರೆ ವಾಸನೆ. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಈ ಆರು ಗುಣಗಳು ಎಂಬುದೇ ವಾಸನೆ ಅಪ್ಪ. ಈ ಆರು ಗುಣಗಳು ಭಸ್ಮವಾಗಲಿ ಅಂತ ಹೇಳುವ ಸ್ಥಿತಿ ಬರಬೇಕು. ಆಗ ಆರು ಗುಣಗಳು ಹೋಗಿ ಯಜ್ಞದಲ್ಲಿ ಐಕ್ಯ ಆಗುವಾಗ, ಹೋಗಿ ಸೇರುವಾಗ ಆ ಯಜ್ಞ ಏನು ಮಾಡ್ತದೆ ಗೊತ್ತುಂಟ? ಇದೇ ಆರು ಗುಣವನ್ನು ಪವಿತ್ರ ಮಾಡಿಕೊಡ್ತದೆ.
ಹಾಂ.
ಯಜ್ಞ ಅಂದರೆ ಗುರು. ಅರ್ಥ ಆಯ್ತಾ? ಆ ಗುರು ಪವಿತ್ರ ಮಾಡಿಕೊಡ್ತಾರೆ. ನೀನು ಎಲ್ಲ ವಿಚಾರಗಳನ್ನು ಅವ್ರ ಹತ್ರ ಹಾಕಿದರೆ, ನಿನ್ನ ಒಳಗಿರುವ ಎಲ್ಲ ವಿಚಾರ, ಕಲ್ಮಶ ಗಿಲ್ಮಶ ಆ ಕಡೆ ಈ ಕಡೆ ಎಲ್ಲ ಹಾಕಿದ್ದೇನೆ ಪಾದಕ್ಕೆ, ಅಂದರೆ ಯಜ್ಞಕ್ಕೆ ಪ್ರಸಾದ ಕೊಟ್ಟಿದ್ದೇನೆ ಊಟ ಮಾಡಲಿಕ್ಕೆ. ಅರ್ಥ ಆಯ್ತಲ್ಲ? ಅದು ಊಟ ಮಾಡಿ ಏನು ಮಾಡ್ತಾ ಇದ್ರೆ ಎಲ್ಲ ಕೆಟ್ಟದ್ದನ್ನು ಭಸ್ಮ ಮಾಡಿ ಒಳ್ಳೆಯದನ್ನು ಕೊಡ್ತದೆ ನಮಗೆ.
ಹ್ಞೂ.
ಇಷ್ಟೇ ಹೇಳೋದು ಗುರು ಅಂದರೆ ಇಷ್ಟೇ.
ಹೌದು.
ಆದರೆ ಬಹಳ ಕಷ್ಟ ಉಂಟು. ಅದಕ್ಕೆ ಎಷ್ಟೋ ಜನ್ಮ ಜನ್ಮದ ಸಾಧನೆ ಇರಬೇಕು, ಜನ್ಮ ಜನ್ಮದ ಪುಣ್ಯ ಇರಬೇಕು. ಅರ್ಥ ಆಯ್ತಲ್ವ?
ಹೌದು.
ಅಷ್ಟು ಸತ್ಯವಂತವಾದ ಸೇವೆ ಇರಬೇಕು, ಅಷ್ಟು ಸತ್ಯವಾದ ಸೇವೆ ಇರಬೇಕು, ಅಷ್ಟು ಶರಣಾಗತಿ ಇರಬೇಕು, ಅಷ್ಟು ಪ್ರೀತಿ ಇರಬೇಕು.
ಹ್ಞೂ. ಸರಿ.
ಅಂಥವರಿಗೆಲ್ಲ ಈ ಮಾತು ಸರಿಯಾಗಿ ಅರ್ಥ ಆಗ್ಬೋದು.
ಹೌದು.
ಅರ್ಥ ಆಗ್ತಾ ಇರೋದು.
ಹೌದು.
ಹಾಗೆಯೇ ವಾಸನೆ ಇದ್ದವರೂ ಬರ್ತಾರೆ, ಪರಿಮಳ ಇದ್ದವರೂ ಬರ್ತಾರೆ. ಅರ್ಥ ಆಯ್ತಲ್ವ? ಎರಡು ರೀತಿಯ ಭಕ್ತರೂ ಬರ್ತಾರೆ ಅಂತ ಹೇಳೋದು.
ಹೌದು.
ಅರ್ಥ ಆಯ್ತಲ್ವ? ಆ ಪರಿಮಳದಿಂದ ಬರುವ ಭಕ್ತರು ಅದು ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟದ್ದು.
ಹ್ಞೂ.
ಅರ್ಥ ಆಯ್ತಲ್ವ? ವಾಸನೆಯಿಂದ ಬರುವ ಭಕ್ತರು ಅದು ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟದ್ದು. ಅದು ವಾಸನೆ ಮೂಲಕವೇ ಇಲ್ಲಿ ಭಸ್ಮ ಆಗಬೇಕು ಅಂತ ಉಂಟು, ಇದು ಪರಿಮಳ ಮೂಲಕವೇ ಇಲ್ಲಿ ಭಸ್ಮ ಆಗಬೇಕು ಅಂತೇಳಿ ಉಂಟು. ಅಂದರೆ ಆ ಜ್ಯೋತಿಯೊಟ್ಟಿಗೆ ಜ್ಯೋತಿ ಸೇರಬೇಕು ಅಂತೇಳಿ.
ಸರಿ.
ಅರ್ಥ ಆಗ್ತಾ ಇರೋದು?
ಅರ್ಥ ಆಯ್ತು.
ಹಾಗೆ ಯಾವುದರ ಬಗ್ಗೆ ಚಿಂತಿಸಬಾರದು, ಯಾವುದರ ಬಗ್ಗೆಯೂ ಚಿಂತಿಸಬಾರದು. ಖುಷಿ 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 ಖುಷಿಯಾಗಿರಬೇಕು. ಇದೇ ಸತ್ಯ. ಏನು ಆಗ್ತದೆ ಅದು ಹಾಗೆ ಆಗ್ತದೆ. ನೀನು ಹುಟ್ಟಿದ ಯಾಕೆ ಅದು ಹಾಗೆ ಆಗ್ತದೆ. ಅರ್ಥ ಆಯ್ತಲ್ವ?
ಹೌದು.
ಒಂದು ಲಿಂಬೆ ಹುಳಿ, ಅಲ್ಲೊಂದು ಆ್ಯಪಲ್, ಯಾವುದು ಬೇಕಾದ್ರೂ ತಗೋ, ಹಣ್ಣು, ಅಲ್ಲೊಂದು ವೃಕ್ಷವೇ ತಗೋ, ಒಂದು ಮರವೇ ತಗೋ, ಒಂದು ಸಸಿಯೇ ತಗೋ, ಅದರಲ್ಲಿರುವ ಗುಣದಾನೆ ಅದು ಅದಕ್ಕೆ ಬರುವುದು.
ಹಾಂ. ಹ್ಞೂ.
ಆ ಬೀಜದಲ್ಲಿ ಎಲ್ಲವೂ ಇಟ್ಟಿದ್ದಾನಲ್ಲ.
ಹೌದು.
ಲಿಂಬೆಹಣ್ಣಿಗೆ ಇದೇ ಕಲರ್, ಹಾಂ, ಲಿಂಬೆಹಣ್ಣಿನ ರುಚಿಗೆ ಇದೇ ರುಚಿ, ಇದಿಷ್ಟೇ ಗಾತ್ರ ಬೆಳಿಬೇಕು, ಹೀಗೇ ಇರಬೇಕು, ಇದು ಇದರಿಂದ ಶಕ್ತಿ ಇರಬೇಕು, ಎಲ್ಲ ಇಟ್ಟಿದ್ದಾನಲ್ಲ ಲಿಂಬೆಹಣ್ಣಲ್ಲಿ. ಒಂದು ಉದಾಹರಣೆ ಲಿಂಬೆಹಣ್ಣು.
ಹೌದು.
ಅರ್ಥ ಆಯ್ತಲ್ಲ? ಅದೇ ರೀತಿ ಎಲ್ಲದಕ್ಕೂ ನೀನು ಹೋಲಿಕೆ ಮಾಡಿ ನೋಡು, ಅದಕ್ಕದಕ್ಕೆ ಬೇಕಾದದಲ್ಲಿ ಇಟ್ಟಿದ್ದಾನೆ.
ಅದೇ ರೀತಿಯಲ್ಲಿ ನಿನ್ನ ಆತ್ಮದಲ್ಲಿಟ್ಟದ್ದು ಭಗವಂತ.
ಹಾಂ.
ನಿನಗೆ ಏನು ಬೇಕು, ನೀನು ಎಷ್ಟು ಹೈಟ್ ಆಗಬೇಕು, ಎಷ್ಟು ದಪ್ಪ ಆಗಬೇಕು, ನಿನ್ನಲ್ಲಿ ಎಷ್ಟು ಬುದ್ಧಿ ಕೆಲಸ ಮಾಡಬೇಕು, ನೀನು ಯಾಕೆ ಬೇಕಾಗಿ ಹುಟ್ಟಿದ್ದಿ,
ಹ್ಞೂ.
ಎಲ್ಲ ವಿಚಾರವನ್ನು ನಿನ್ನ ಬಣ್ಣ ಗಾತ್ರ ಎಲ್ಲಿವರೆಗೆ ಅದು ಇಟ್ಟಿದೆ ಅಂತ ಹೇಳಿದರೆ, ಈ ಆತ್ಮ ಈ ದೇಹವನ್ನು ತಾಳುವಾಗಲೇ ಉಂಟಲ್ವ, ಈ ದೇಹ ಬೆಳವಣಿಗೆ ಆಗುವುದನ್ನು ನೋಡ್ತದೆ.
ಹ್ಞೂ.
ಅರ್ಥ ಆಯ್ತಾ?
ಹೌದು.
ಸಣ್ಣ ಮಗು ಆಗಿರ್ಬೋದು, ಅಮ್ಮನ ಗರ್ಭದ ಒಳಗೇನೋ ಈಗ ಬೆಳೀತಾ ಉಂಟು ಅಂತ ಹೇಳುವಾಗ ಅದು ಎಲ್ಲ ವಿಷಯವನ್ನು ಕರೆಕ್ಟ್ ಮಾಡಿರ್ತದೆ. ನಾನು ಹೇಗೆ ಬರ್ತಾ ಆಗ್ತೇನೆ, ಯಾವ ರೀತಿ ಬರ್ತಾ ಆಗ್ಬೋದು, ನಾನು ಇಷ್ಟು ವಯಸ್ಸಾಗುವ ಏನಾಗ್ತೇನೆ, ನಾನು ಯಾಕೆ ಬೇಕಾಗಿ ಪ್ರಪಂಚಕ್ಕೆ ಬರ್ತಾ ಇದ್ದೇನೆ, ಎಲ್ಲ ವಿಚಾರ ಈ ಗರ್ಭದಲ್ಲಿ ಅದು ನೋಡ್ತಾ ಇರ್ತದೆ.
ಹ್ಞೂ.
ಆದ ಕಾರಣ ಅಮ್ಮ ಅಂದರೆ ಸರ್ವಶ್ರೇಷ್ಠ ಅಂತ ಹೇಳೋದು. ಅರ್ಥ ಆಗ್ತದಾ?
ಹೌದು ಹೌದು.
ಅಮ್ಮ ಅಂದರೆ ಸರ್ವಶ್ರೇಷ್ಠ, ಅದು ಅಷ್ಟು ಸುಲಭದ ವಿಚಾರ ಅಲ್ಲ ಅಮ್ಮ ಅಂತ ಹೇಳಿದರೆ. ಅಮ್ಮ ಅಂದರೆ ಬ್ರಹ್ಮಾಂಡ ಅಂತೇಳಿ,
ಬ್ರಹ್ಮಾಂಡ.
ಅಷ್ಟು ಸುಲಭದ ವಿಚಾರವೇ ಅಲ್ಲ. ಅದಕ್ಕೆಲ್ಲ ಗೊತ್ತಾಗ್ತದೆ ಆತ್ಮಕ್ಕೆ. ಎಲ್ಲಿವರೆಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ನಾನು ಏನು ಮಾಡ್ತಾ ಇದ್ದೇನೆ, ಯಾಕೆ ಬೇಕಾಗಿ ಬಂದಿದ್ದೇನೆ, ಎಲ್ಲ ವಿಚಾರ ಗೊತ್ತಾಗಿ ನಾನು ಹೇಗೆ ಸಾಯ್ತೇನೆ ಅಂತೇಳಿ ಗೊತ್ತಾಗ್ತದೆ ಅದಕ್ಕೆ. ಅಲ್ಲಿವರೆಗೆ ಗೊತ್ತಾಗ್ತದೆ.
ಹ್ಞೂ.
ನಾನು ಹೀಗೆ ಹೋಗಿ ಸಾಯೋದು, ನಾನು ಹೀಗೆ ಎಲ್ಲ ಮಾಡಬೇಕು ಎಂಬ ವಿಚಾರ, ಎಲ್ಲ ವಿಚಾರ ಆತ್ಮದಲ್ಲಿ ರಿಜಿಸ್ಟರ್ ಆಗಿರ್ತದೆ. ಅದಕ್ಕೆ ಗೊತ್ತಾಗ್ತದೆ ಅಮ್ಮನ ಗರ್ಭದಲ್ಲಿರುವಾಗ.
ಹ್ಞೂ.
ಅದು ಯಾವಾಗ ಈ ಪ್ರಪಂಚಕ್ಕೆ ಬಂದು ಮುಟ್ತದೆ ಪಟ್ಟ ಅಂತೇಳಿ, ಇನ್ನೊಬ್ಬರ ಕೈ ಸೇರ್ತದೆ, ಅಮ್ಮನ ಗರ್ಭದಿಂದ ಹೊರಗೆ ಬಂದ ಕೂಡಲೇ ಅಲ್ಲಿಂದ ಅದಕ್ಕೆ ಎಲ್ಲ ಒಂದೊಂದು ವಿಷಯ ಪ್ರಾರಂಭ ಆಗ್ತದೆ. ಅರ್ಥ ಆಗ್ತದೆ?
ಅರ್ಥ ಆಯ್ತು.
ಹಾಂ. ಆಗದು ರಿಯಲ್ ಆಗಿ ಸತ್ಯವಾಗಿ ಅದು ಭಗವಂತನೇ, ಆ ಮಗು ದೇವರೇ ಅದು. ಅದು 100% ಪ್ರಕೃತಿಗೆ ಟಚ್ ಆಗಿರ್ತದೆ ಆ ಮಗು.
ಹ್ಞೂ.
ಆ ಮಗು ಬೆಳೀತಾ ಬೆಳೀತಾ, ಅರ್ಥ ಆಯ್ತಲ್ಲ, ಅಮ್ಮನ ಹಾಲು ಕುಡಿತದೆ. ಅರ್ಥ ಆಯ್ತಾ? ಅಮ್ಮನ ಹಾಲು ಕುಡಿಯೋ ಸಮಯದಲ್ಲಿ ಅದಕ್ಕೆ ಟೇಸ್ಟ್ ಸಿಗ್ತದೆ, ರುಚಿ ಸಿಗ್ತದೆ. ಅದರಿಂದ ಮುಂಚೆ ಅದಕ್ಕೆ ಸ್ಪರ್ಶ ಜ್ಞಾನ ಮಾತ್ರ. ಅದು ಪ್ರಪಂಚಕ್ಕೆ ಬರುವಾಗ ಅದರಲ್ಲಿರುವ ಜ್ಞಾನ ಸ್ಪರ್ಶ ಜ್ಞಾನ.
ಹ್ಞೂ.
ಯಾರಾದ್ರೂ ಸರಿ, ನಾನಾದ್ರೂ ಸರಿ, ನೀನಾದ್ರೂ ಸರಿ, ಯಾರು ಹುಟ್ಟಿದವರಾದ್ರೂ ಸರಿ, ಆ ಮಗುವಿರುವುದು ಸ್ಪರ್ಶ ಜ್ಞಾನ ಫಸ್ಟಿಗೆ.
ಹೌದು.
ಅದಾದ ಮೇಲೆ ರುಚಿ ಸಿಗ್ತದೆ ಅದಕ್ಕೆ. ಈ ರುಚಿ ಸಿಕ್ಕುವಾಗ ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಅಟ್ಯಾಚ್ಮೆಂಟು ಸ್ಟಾರ್ಟ್ ಆಗ್ತದೆ.
ಹ್ಞೂ.
ಅಷ್ಟು ಸುಲಭ ಉಂಟಾ ಈ ಮನುಷ್ಯ ಜನ್ಮ ಅರ್ಥ ಮಾಡಲಿಕ್ಕೆ ಹೋದರೆ? ಆ ರುಚಿ ಸಿಕ್ಕದೆ ಬದುಕುವುದು ಹೇಗೆ ಮಗು?
ಹ್ಞೂ.
ಅಲ್ವಾ?
ಹೌದು.
ಆಹಾರ ಬೇಕೇ ಬೇಕಲ್ಲ.
ಬೇಕು.
ಅಮ್ಮನ ಗರ್ಭದಲ್ಲಿರುವ ಕೂಡ ಅಮ್ಮ ಊಟ ಮಾಡಿದ್ದಾನೆ, ಅದು ಊಟ ಮಾಡ್ತಾ ಉಂಟು.
ಹೌದು.
ಹಾಂ.
ಹೌದು.
ಹಾಗಾದ್ರೆ ಬೆಳಿಬೇಕಾದ್ರೆ ಆಹಾರ ಬೇಕಲ್ವ?
ಹೌದು.
ಹಾಂ.
ಹೌದು.
ಆಗ ಆಹಾರ ಎಂಬುದು ಅದು ಮಾಯೆ ಅಲ್ವಾ? ಆ ಮಾಯೆಯೊಳಗೆ ಸತ್ಯ ಅಲ್ಲಿರೋದು, ಆಹಾರದಲ್ಲಿರೋದು ಜೀವ.
ಜೀವ.
ಅದು ಹೋಗುವುದು ಆತ್ಮಕ್ಕೆ, ಆದ ಕಾರಣ ಜೀವಾತ್ಮ ಆಯಿತು. ಅರ್ಥ ಆಗ್ತದೆ ನಿಮಗೆ?
ಅರ್ಥ ಆಯ್ತು.
ಇದೆಲ್ಲ ಸೂಕ್ಷ್ಮ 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 ಸೂಕ್ಷ್ಮವಾಗಿ ಮಾತಾಡಲಿಕ್ಕೆ ಹೋದರೆ ಎಷ್ಟು ಸಹ ಮಾತು ಬರ್ತದೆ. ಅದು ತಿಳಿದು ಬರ್ತದೋ ತಿಳಿಯದು ಬರ್ತದೋ, ಯಾರು ಮಾತಾಡ್ತಾರೆ ಏನು ಮಾತಾಡ್ತಾರೆ ಅದು ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ವಿಷಯ ಸಿಗ್ತದೆ, ಅದು ನಿಮ್ಮ ನಿಮ್ಮ ಪುಣ್ಯ ಅಷ್ಟೇ ಹೇಳ್ಬೋದು.
ಹೌದು.
ಅರ್ಥ ಆಗ್ತಾ ಹೇಳೋದು?
ಅರ್ಥ ಆಯ್ತು.
ಹಾಗೆಯೇ ಮನುಷ್ಯನ ಜೀವನದಲ್ಲಿ ಒಂದು ಗುರುವಿನ ಅವಶ್ಯಕತೆ ಎಷ್ಟು ಮುಖ್ಯ ಅಂತೇಳಿ ಈ ಒಂದು ಹೇಳಿದೆಲ್ಲ ವಿಚಾರಗಳನ್ನು ಸೇರಿಸಿ ತಿಳಿದುಕೊಳ್ಬೇಕು. ಇದೆಲ್ಲ ಇಟ್ಟುಕೋ, ಬೇಕಾಗ್ತದೆ ನಿನಗೆ ಒಂದಲ್ಲ ಒಂದು ದಿನ ನಿಮಗೆ ಇದು ಬೇಕಾಗ್ತದೆ ಅಂತೇಳಿ. ಅರ್ಥ ಆಯ್ತಲ್ವ? ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.